ಇಲ್ಲಿ ಬಂದಿರೋ ಎಲ್ರಿಗೂ ನನ್ನ ನಮಸ್ಕಾರಗಳು. ಮಾಧ್ಯಮದವರಿಗೆ and press team, digital, troll, memes, ಬಂದಿರೋ ಗೆಸ್ಟ್ಸ್, ಆರ್ಟಿಸ್ಟ್ ಎಲ್ರಿಗೂ ನನ್ನ ನಮಸ್ಕಾರಗಳು. Nidra Devi Next Door from Suram Movies and of course director ನಮ್ಮ ಸುರಾಗ್ ಅವರು, ಪ್ರೊಡ್ಯೂಸರ್ ಜಯರಾಮ್ ಸರ್ ಅವರು. ಫಸ್ಟ್ ಆಫ್ ಆಲ್ ನಿರ್ಮಾಪಕರ ಬಗ್ಗೆ ಹೇಳಬೇಕು ಅಂದ್ರೆ, ಅವರು ಇಲ್ಲಿ ಬಂದಾಗ ತುಂಬಾ ಕಾಳಜಿಯಿಂದ, ತುಂಬಾ ಪ್ರೀತಿಯಿಂದ ಸಿನಿಮಾ ಮಾಡಿದ್ದಾರೆ ಅಂತ ಅನ್ನಿಸ್ತು. ಸರ್, ನಿಮ್ಗೆ ಒಳ್ಳೇದಾಗತ್ತೆ. ಈಗ ತಾನೇ ಹೇಳಿದ್ರಿ ಭಯ ಆಗುತ್ತೆ ಸಿನಿಮಾಗಳು ಅಂತ. ಬಟ್ ನಾನು ಹೇಳ್ತೀನಿ, ನಿಮ್ಮಂಥ ಪ್ರೊಡ್ಯೂಸರ್ಗಳು ಇರೋವರೆಗೂ, ನಿಮ್ಮಂಥ ಪ್ರೊಡ್ಯೂಸರ್ ಇರೋವರೆಗೂ ನಮ್ಮಂಥ ಆರ್ಟಿಸ್ಟ್ಗಳಾಗಲಿ ಚಿತ್ರರಂಗ ಆಗಲಿ ಹೆದರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್, ಪ್ರಯತ್ನ ಪಡ್ತಾನೆ ಇರಬೇಕು. ಪ್ರಯತ್ನ ಪಡೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ಹಾಗಾಗಿ ನಿಮ್ಮ ದಯೆಯಿಂದ ಒಬ್ಬ ನಿರ್ದೇಶಕರಿಗೆ, ಕಲಾವಿದರಿಗೆ, ಚಿತ್ರತಂಡಕ್ಕೆ ಅಟ್ಲೀಸ್ಟ್ ನಿಮ್ಮ ಹೆಸರಿಂದ ಊಟ ಮಾಡ್ತೀವಲ್ಲ ಕೆಲಸ ಮಾಡ್ಬೇಕಾರೆ, ಈ ಚಿತ್ರ ರಿಲೀಸ್ ಆದ್ಮೇಲೆ ಅಭಿಮಾನಿಗಳು ನೋಡ್ಕೋತಾರೆ ಸರ್. ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಅಂಡ್ ನನಗೆ ಬಹಳ ಇಷ್ಟವಾದ ನಮ್ಮ ಪ್ರವೀರ್, ಯಾವಾಗಲೂ ನಾನು ಪ್ರವೀರ್ ಜಿಮ್ ಮೇಟ್ಸ್ ಆಕ್ಚುಲಿ. ವರ್ಕೌಟ್ ಮಾಡ್ಬೇಕಾದ್ರೆ ನನಗೆ ಪ್ರವೀರ್ ಹೇಳ್ತಾ ಇರ್ತಾರೆ, ಅಣ್ಣ ಅದು ಮಾಡಿ, ಅಣ್ಣ ಇದು ಮಾಡಿ ಅಂತ ಹೇಳ್ತಾ ಇರ್ತಾರೆ. ರಿಯಲಿ ಲೈಕ್, ನನಗೆ ನಿಮ್ಮಲ್ಲಿರೋ ಸಿನ್ಸಿಯರಿಟಿ ತುಂಬಾ ಇಷ್ಟ ಕಣಪ್ಪ Praveer. God will bless you, ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ಅಂಡ್ ನಿಮ್ಮ ಕಣ್ಣುಗಳಲ್ಲಿ ಆ ನಟನೆ ನೋಡ್ದೆ ಈ ಪಿಕ್ಚರಲ್ಲಿ, ನಿಮಗೆ ಒಳ್ಳೇದಾಗುತ್ತಪ್ಪ. ಏ no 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 no, thank you, thank you, thank you, God bless you. And of course Shine ಅವ್ರ ಫ್ಯಾನ್ ನಾವು ಬಿಗ್ ಬಾಸ್ ಇಂದ ನೋಡ್ತಾ ಇದೀವಿ ಶೈನ್. ಶೈನ್ ನಂಗೆ ಬಹಳ ಇಷ್ಟ, ವೆರಿ ಹ್ಯಾಂಡ್ಸಮ್ ಬಾಯ್. ಈ ಪಿಕ್ಚರ್ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ ಶೈನ್, ಗಾಡ್ ಬ್ಲೆಸ್ you ಅಂತ ಹೇಳಕ್ ಇಷ್ಟಪಡ್ತೀವಿ. ಅಂಡ್ ರಿಷಿಕಾ ಅವರು, I am seeing you for the first time, good luck you ಕಣಮ್ಮ, ಪ್ಲೀಸ್ ಬನ್ನಿ, ನಿಮಗೂ ಒಳ್ಳೇದಾಗ್ಲಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನನಗೆ ಈ ಟ್ರೈಲರ್ ಟೀಸರ್ ನೋಡಿದಾಗ ಏನ್ ಹೇಳಬೇಕು ಅನಿಸ್ತು ಅಂದ್ರೆ, ಹಣ ಖರ್ಚು ಮಾಡೋದಷ್ಟೇ ಅಲ್ಲ, ಸಿನಿಮಾ ಸುಮ್ಮನೆ ಮಾಡ್ಬಿಡೋದಷ್ಟೇ ಅಲ್ಲ, ಇದನ್ನ ಕ್ಯಾಪ್ಟನ್ ಆಗಿ ನಮ್ಮ ಸುರಾಗ್ ಅವರು, please I welcome you on the stage please. As a captain Surag ಅವರು ಏನೋ ಒಂದು ವಿಷಯ ಹೇಳ್ತಾ ಇದಾರೆ ಸಿನಿಮಾಲಿ ಅಂತ ಅನ್ನಿಸ್ತಾ ಇದೆ ನನಗೆ, ಅದು ಕಾಣಿಸ್ತಾ ಇದೆ. And everybody, you all have done a great work and God bless you all, ನಿಮ್ಗೆ ಒಳ್ಳೇದಾಗ್ಲಿ. ಅಂಡ್ ಈ ಟೀಸರ್ ನನಗೆ ಬಹಳ ಇಷ್ಟವಾಗಿದ್ದು ನೀವು music was very good, ತುಂಬಾ ಕ್ಯಾಚಿ ಆಗಿದೆ. ನಮ್ಮ ಆರ್ಟಿಸ್ಟ್ ಮೂರು ಜನನು you look fabulous, ತುಂಬಾ ಚೆನ್ನಾಗಿ ಕಾಣಿಸ್ತೀರ ಎಲ್ರು, ಅದು ಬಹಳ ಖುಷಿ ಆಯ್ತು. ಇನ್ನು ಹಣ ಹಾಕಿರೋ ನಿರ್ಮಾಪಕರು ಎಲ್ಲೂ ಕಮ್ಮಿ ಮಾಡಿಲ್ಲ, ಆದ್ರೆ ಅದ್ರ ಪ್ರಕಾರ ಮಾಡಿದ್ದಾರೆ ಅನ್ಕೋತಾ ಇದೀನಿ. ಇವತ್ತು ಈ ಸಿನಿಮಾ ಕೇವಲ ಕನ್ನಡ ಅಲ್ಲ, ತೆಲುಗು ಅಲ್ಲ, ತಮಿಳ್, ಮಲಯಾಳಂ, ಹಿಂದಿ, ಅಫ್ಕೋರ್ಸ್ ಎಲ್ಲ ಲ್ಯಾಂಗ್ವೇಜಸ್ ಅಲ್ಲೂ ಬರ್ತಿದೆ. I wish you guys all the very best.
Shine, you all please shine across India and across the world ಅಂತ ಹೇಳಕ್ ಇಷ್ಟಪಡ್ತೀನಿ. ಸುರಾಗ್ ಅವರೇ, keep up the good work, God bless you and thank you so much ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಬರಮಾಡ್ಕೊಂಡಿದ್ದಕ್ಕೆ. ನಿಮಗೆಲ್ರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ I wish you guys all the very best, lots of love. Jai Hind, Jai Bhuvaneshwari. Thank you so much. Thank you.
ಈ ಪಿಕ್ಚರ್ಗೂ ನನ್ಗೆ ಏನು ಸಂಬಂಧ ಅಂದ್ರೆ, ಪ್ರವೀಣ್ ಶೆಟ್ರು ಸಂಬಂಧ, ಪ್ರಕಾಶ್ ಶೆಟ್ರು ನಮ್ಮ ಅಡ್ವೊಕೇಟ್ ಸಂಬಂಧ. ನನ್ನ ಅಪಾರ್ಟ್ಮೆಂಟ್ ಅಲ್ಲಿ ಶೂಟಿಂಗ್ ಮಾಡಬೇಕು, ಅಂಡರ್ ಕನ್ಸ್ಟ್ರಕ್ಷನ್ ಅಪಾರ್ಟ್ಮೆಂಟ್ ಬೇಕು ಅಂತ ನಮ್ಮ ಅಪಾರ್ಟ್ಮೆಂಟ್ಗೆ ಬಂದಿದ್ರು. ನಮ್ಮ ಅಪಾರ್ಟ್ಮೆಂಟ್ ಅಂಡರ್ ಕನ್ಸ್ಟ್ರಕ್ಷನ್ ಇತ್ತು. ಒಂದು 24th ಫ್ಲೋರಲ್ಲಿ ಶೂಟಿಂಗ್ ಮಾಡಬೇಕು ಅಂತ ಕೇಳಿದಾಗ, ನಾವು ಫಿಲಿಂ ಇಂಡಸ್ಟ್ರಿಗೆ, ಕನ್ನಡ ತಾಯಿಗೆ, ಕನ್ನಡಾಂಬೆಗೆ, ಕನ್ನಡ ಉದ್ಧಾರಕ್ಕಾಗಿ ಏನಾದ್ರು ಮಾಡಕ್ಕೆ ಸರಿ ಇದೆಯಾ ಅಂತ ಹೇಳಿ ನಮ್ಮ ಅಪಾರ್ಟ್ಮೆಂಟನ್ನು ತಗೊಳ್ಳಿ ಅಂತ ಹೇಳಿದಾಗ, how it all started. Nidradevi ಅಂತ ಏನು ಕೇಳಿದಾಗ, it's all about one person story. ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. I wish all the best. It's a very cult movie. It's an Indian movie ಥರ. ಈವನ್ ಗ್ಲೋಬಲಿ ಅಕ್ಸೆಪ್ಟೆನ್ಸ್ ಇದೆ ಈ ಮೂವಿಗೆ. That's a kind of work, hard work this young director has done extremely well. It has got an international cult theme. ತುಂಬ ರಿಸರ್ಚ್ ಮಾಡಿ ಈ ಸಬ್ಜೆಕ್ಟ್ ಬಗ್ಗೆ, ಸ್ಲೀಪಿಂಗ್ ಡಿಸಾರ್ಡರ್ ಬಗ್ಗೆ ರಿಸರ್ಚ್ ಮಾಡಿ ಈ ಪಿಕ್ಚರ್ನ ನಿಮ್ಮ ಮುಂದೆ, ಕರ್ನಾಟಕದ ಜನತೆ ಮುಂದೆ, ಎಲ್ಲ ಭಾಷೆಗಳಲ್ಲಿ ಬರೋ ಹಾಗೆ ಪ್ರಯತ್ನ ಪಡ್ತಕ್ಕಂಥ ಜಯರಾಮ್ ಸರ್ ಅವ್ರಿಗೂ ಆಲ್ the best ಹೇಳ್ತಾ, I wish this team all the best. And Shri ಮುರಳಿಯವ್ರು ಬಂದಿದ್ದಾರೆ. It's good to have a person already got success. 15 ದಿನದಲ್ಲಿ 20 ಕೋಟಿ ಗಳಿಸಿದ ಬಘೀರಾಗಿ ಒಂದು ದೊಡ್ಡ ಚಪ್ಪಾಳೆ ಬರಬೇಕು. Still running. ಅವರ ಉಗ್ರಮಿಂದ ನಾನು ಫಿದಾ ಆಗಿ, he is a cult ನಾವು. ಸೊ ಆ ಥರದೆಲ್ಲ ಒಂದು ಪಿಕ್ಚರ್ ಮಾಡಿಕೊಂಡು every year is giving, he's improvising. So ನಮಗೆ ಉಗ್ರಮಿಂದ, ಪ್ರಶಾಂತ್ ನೀಲಿಂದ KGF ಅಲ್ಲಿ ಆಯಿತು. That's a story. So ಹೀಗೆ I wish all the best for Nidra Devi Next Door. ಏನ್ ಪ್ರವೀಣ್ ಶೆಟ್ಟಿ ಪಿಕ್ಚರ್ ಅಲ್ಲಿ ಆಂಗ್ಲ ಭಾಷೆ ಹಾಕಿದ್ದಾರೆ ಅಂತ ಒಂದು ಕಾಂಟ್ರವರ್ಸಿ ಮಾಡಬೇಡಿ. Nidra Devi Next Door is all about entertainment ಅಲ್ಲಿ ಸ್ವಲ್ಪ ಕ್ರಿಯೇಟಿವ್ ಲಿಬರ್ಟಿ ಇದೆ. ಆ ಕ್ರಿಯೇಟಿವ್ ಲಿಬರ್ಟಿಯಲ್ಲಿ ದಯವಿಟ್ಟು ಹೋರಾಟಗಾರರೆಲ್ಲ ಪ್ರವೀಣ್ ಶೆಟ್ಟಿ ಅವ್ರ ಮಗನ್ ಪಿಕ್ಚರ್ ಅಲ್ಲೇ ಆಂಗ್ಲ ಭಾಷೆ ಇದೆ ಅಂತ ಹೇಳಿ ಗಲಾಟೆ ಮಾಡಿ ಅದನ್ನು ಇದು ಮಾಡಬೇಡಿ. ಆಂಗ್ಲ ಭಾಷೆ ನಾವು ಜನರೂಢಿಯಲ್ಲಿ ಬಳಸುವ ಪದಗಳನ್ನ Nidra Devi Next Door ಅಂತ ಮಾಡಿದ್ದಾರೆ. I wish all the best, Praveen Shetty. Thank you very much for inviting me here and ಎಲ್ಲರಿಗೂ ಶುಭರಾತ್ರಿ.
Actors has brought a lot of warmth and charm to this unusual and quirky story. Nidra Devi Next Door ಬರೀ ಡಾರ್ಕ್ ಕಾಮಿಡಿ ಮತ್ತು ಡ್ರಾಮಾ ಮಾತ್ರ ಅಲ್ಲ, Sleeplessness ಜೀವನದಲ್ಲಿ ಇರೋ ಒಂದು ತುಂಬ ಕಾಮನ್ ಆದರೂ ಗಂಭೀರ ಪ್ರಾಬ್ಲಮ್. ಸೊ ನಿದ್ರೆಯ ಸುತ್ತ ಇರುವ ಕತೆ ಇದು. It's got a lot of humor, lot of drama and a lot of heart in it. ಈ ಚಿತ್ರವನ್ನು ತುಂಬ ಶ್ರದ್ಧೆಯಿಂದ, ತುಂಬ ಪ್ರೀತಿಯಿಂದ ನಮ್ಮ ಪ್ರೊಡ್ಯೂಸರ್ ಜಯರಾಮ್ ಸರ್ ಮತ್ತು ಡೈರೆಕ್ಟರ್ ಸುರಾಗ್ ಸಾಗರ್ ತಯಾರು ಮಾಡಿದ್ದಾರೆ. It was a great experience working with this team. So yeah, I hope ನಿಮ್ಗೆಲ್ಲರಿಗೂ ಈ ಟೀಸರ್ ಇಷ್ಟ ಆಗಿದೆ. Also thanks to Praveer Shetty, Shine Shetty and Srivatsa, Shruti Hariharan, Sudharani ma'am, Anup, Srivatsa and yeah, all the other actors in the team. ಎಲ್ಲರೂ ಅವ್ರ ತಮ್ಮ ಪಾತ್ರಗಳಿಂದ ಈ ಕತೆಗೆ ತುಂಬ ಜೀವ ತುಂಬಿದ್ದಾರೆ. And thank you all for coming here and supporting our team. Thank you.
ಹೇಳೋದಕ್ಕೆ ಇಷ್ಟಪಡ್ತೀರಾ? ಒಂದು ಟೈಟಲ್ ಅಂತೂ ಫುಲ್ ಇಂಟ್ರೆಸ್ಟಿಂಗ್ ಆಗಿದೆ, ಕ್ಯೂರಿಯಾಸಿಟಿ ಬಂತು. ಟೀಸರ್ ಅಂತೂ ಬರೀ ಎರಡೇ ಡೈಲಾಗ್ ಇಷ್ಟೊಂದು ಕ್ಯೂರಿಯಾಸಿಟಿನ ತಂದು ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟರ್ ಸರ್ ಅವರು. ಸೊ ಇದ್ರ ಬಗ್ಗೆ.
ನೀವು ಮುಗಿಸ್ಬಿಡಿ. ಯಾರು ಏನ್ ಮಾತಾಡ್ಬೇಕು ಅಂತಾನೆ ಆಂಕರ್ ಮೇಡಮ್ ಫುಲ್ಲು ಈಗ ಆಗ್ತಾ ಇದೆ, ನಿಮ್ಗೆ ಹಿಂಗ್ ಅನ್ಸ್ತಾ ಇದೆ, ಅದನ್ನ ಹೇಳ್ಬಿಡಿ ಅಂತ. Thank you madam. ಬಂದಿರತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ, ಹಾಗೆ ನಮ್ಮೆಲ್ಲ ಸ್ನೇಹಿತರಿಗೆ, ವೇದಿಕೆ ಮೇಲಿರುವಂತಹ ನಮ್ಮ ನಿರ್ಮಾಪಕರು, ನಿರ್ದೇಶಕರು, ಸಂಗೀತ ನಿರ್ದೇಶಕರು ನಕುಲ್ ಅಭಯಂಕರ್ ಅವರೇ, welcome. ನನ್ನ ಸಹನಟರು ಪ್ರವೀರ್ ಅಂಡ್ Rishika Naik. ಉಗ್ರಂ ಸಿನಿಮಾ ನೋಡಿರ್ತೀರಾ? ಉಗ್ರಂ ಅಲ್ಲಿ ಬಾಲಂಗೆ ಏನೇ ಬೇಕು ಅಂತ ಹೇಳಿದ್ರೆ ಅಗಸ್ತ್ಯ ನಿಂತಿರ್ತಾನೆ. ನಿನ್ಗೆ ಏನ್ ಬೇಕು ಹೇಳು, ಅದನ್ನ ನಾನು ನಿನಗೆ ಕೊಡ್ತೀನಿ ಅಂತ ಹೇಳ್ತಿರ್ತಾನೆ. ಇವತ್ತು ಈ ವೇದಿಕೆ ಮೇಲಿರುವಂತ ಅಥವಾ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಸಿನಿಮಾ ಮಾಡಬೇಕು ಅಂತ ಒಬ್ಬ ನಿರ್ದೇಶಕ ಆಗಿರ್ಬೋದು, ಹೊಸ ಸಿನಿಮಾ ಮಾಡಕ್ಕೆ ಬರುವಂತ ಒಬ್ಬ ನಿರ್ಮಾಪಕ ಆಗಿರ್ಬೋದು, ಒಬ್ಬ ನಟ ಆಗಿರ್ಬೋದು, ಅವ್ನಿಗೆ ಏನ್ ಬೇಕು, ಏನೋ ಸಾಧನೆ ಮಾಡಕ್ ಬಂದಾಗ ಒಬ್ಬ ಅಗಸ್ತ್ಯನ ತರ ನಿಂತು ನಮ್ಗೆ ಇವತ್ತು ಸಾಥ್ ನೀಡಿದಂತಹ ರೋರಿಂಗ್ ಸ್ಟಾರ್ ಶಿವಮುರಳಿ ಸರ್ ಅವ್ರಿಗೆ ಧನ್ಯವಾದಗಳು. Thank you so much. So ಪ್ರತಿಯೊಬ್ಬ ಕಲಾವಿದನಿಗೆ ಒಬ್ಬನ ಅಣ್ಣನ ತರ, ಒಬ್ಬ ಅಗಸ್ತ್ಯನ್ ತರ ಇವತ್ತು ನಮ್ಮ ಬೆನ್ನ ಹಿಂದೆ ನಿಂತು ನಮ್ಮ ಬೆನ್ ತಟ್ಟಿ ನಾವು ಮಾಡ್ತಾ ಇರುವಂತ ಒಂದು ಪುಟ್ಟ ಪ್ರಯತ್ನಕ್ಕೆ ನಮ್ಗೆ ಸಾಥ್ ನೀಡಿದ್ದೀರಾ. Thank you. ಅದ್ರ ಜೊತೆಗೆ ನಮ್ಗೆ ಇವಾಗ ನಮ್ಮ ಪ್ರವೀಣ್ ಶೆಟ್ಟಿ ಸರ್ ಹೇಳ್ತಾ ಇದ್ರು, ನಾವು ಕುಂಬಳಕಾಯಿ ಆದಾಗ Shine Shetty ಅವರು ಕುಣಿದಿದ್ದು ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡುತ್ತೆ ಅಂತ. ಒಂದು ಸಿನಿಮಾದ ಕುಂಬಳಕಾಯಿ ಅಂತ ಹೇಳಿದ್ರೆ ಒಬ್ಬ ಹೊಸ ನಿರ್ದೇಶಕನಿಗೆ, ಒಬ್ಬ ಹೊಸ ನಟನಿಗೆ ಗೊತ್ತು, ಎಲ್ಲ ಸಿನಿಮಾ ಕುಂಬಳಕಾಯಿ ತನಕ ಬರಲ್ಲ ಅಂತ.
ಸೊ ಸಿನಿಮಾ ಕುಂಬಳಕಾಯಿ ತನಕ ಬಂದಿದೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ನಿರ್ದೇಶಕನ ಒಂದು ಎಫರ್ಟ್ ಏನಿದೆ ಅದು ಸಂಪೂರ್ಣ ಆಗಿದೆ ಅಂತ. ಪ್ರತಿಯೊಬ್ಬ ನಟ ಅವನು ಏನು ಒಂದು ಸೇವೆ, ಕಲಾ ಸೇವೆಯನ್ನ ನೀಡಕ್ ಬಂದಿದ್ದಾನೆ, ಅದು ಸಂಪೂರ್ಣ ಆಗಿದೆ ಅಂತ. ಸೊ ನಮ್ಮ ಸಿನಿಮಾ ಕುಂಬಳಕಾಯಿ ತನಕ ಬಂದಿದೆ ಅಂತ ಹೇಳಿದ್ರೆ, ಸೊ ಆ ಕುಂಬಳಕಾಯಿ ತನಕ ಬರಬೇಕು ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದ ಸಾಥ್ ನೀಡಿ ಈ ಸಿನಿಮಾ ಅದ್ಭುತವಾಗಿ ಬರಬೇಕು ಅಂತ ಎಲ್ಲಾ ರೀತಿಯಲ್ಲಿ ಪ್ರಯತ್ನ ಪಟ್ಟು ತುಂಬಾ ದುಡ್ಡು ಖರ್ಚು ಮಾಡಿದಂತ ನಿರ್ಮಾಪಕರು. ಸೊ ಆ ಕುಂಬಳಕಾಯಿ ಕಾರಣ ಇವರು. ಸೊ ಅವ್ರ ಸಂಭ್ರಮದ ದಿವಸ ನಾವು ಕುಣಿದೇ ಇದ್ರೆ ಹಿಂಗೆ. <laughs> So thank you sir. ಒಂದು ಸಿನಿಮಾಗೆ ಒಬ್ಬ ನಿರ್ಮಾಪಕನ ಅವ್ರನ್ನ ಅವ್ರು ಯಾವ ರೀತಿ ತೊಡಗಿಸ್ಕೊಳ್ಬೇಕು ಅಂಡ್ ಅದಕ್ಕೆ ಬೇಕಾಗಿರುವಂತ ಆ ಚೌಕಟ್ಟಿನಲ್ಲಿ ಏನೆಲ್ಲ ಮಾಡ್ಬೇಕು ಅನ್ನೋದನ್ನ ತುಂಬಾ ಶ್ರದ್ಧೆಯಿಂದ, ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಚೆನ್ನಾಗಿ ಮಾಡಿದೀರಾ. ಅಂಡ್ ಡೆಫಿನೆಟ್ಲಿ ಸುರಾಗ್ ಬಗ್ಗೆ ಹೇಳಲೇಬೇಕು. ಒಬ್ಬ ನಿರ್ಮಾಪಕ ಒಂದ್ ಸಿನಿಮಾ ಮಾಡೋದಕ್ಕೆ ಅವ್ರು ಹೇಳ್ದಂತೆ ಕಥೆನ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಿದ ತಕ್ಷಣ ಅದಕ್ಕೆ ಏನ್ ಅವ್ರ ಕಡೆಯಿಂದ ತಯಾರಿಗಳನ್ನ ಮಾಡ್ಕೊಳ್ಬೇಕು ಅಂಡ್ ತುಂಬಾ ಅಚ್ಚುಕಟ್ಟಾಗಿ ಅವ್ರಿಗೆ ಸಿಕ್ಕಿರುವಂತ ರಿಸೋರ್ಸ್ ಗಳನ್ನ ಒಂದು ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಅಂತ ಹೇಳ್ತಾರಲ್ಲ, ಆ ರೀತಿ ಯುಟಿಲೈಸ್ ಮಾಡ್ಕೊಂಡು ಒಂದು ಅದ್ಭುತವಾದಂತ ಪ್ರಾಡಕ್ಟ್ ಅನ್ನ ಇವತ್ತು ಹೊರಗಡೆ ತಗೊಂಡ್ ಬಂದಿದ್ದಾರೆ. So great, great, great job, Surag. And ಅದೊಂದು ಹೋಟ್ಲ್ ಗಿಟ್ಲು ಮಾಡ್ಕೊಂಡಿರೋದ್ರಿಂದ ಹೋಟ್ಲ್ ಹುಡುಗರ ಪರವಾಗಿ ಮಾತಾಡ್ತಾ ಇದ್ದೀನಿ. ಇವತ್ತಿಗೂ ನಮ್ಮ ಊರಿಂದ ಉಡುಪಿ ಕುಂದಾಪುರದ ಕಡೆಯಿಂದ ಬರುವಂತ ಹುಡುಗರಿಗೆ ಅದ್ ಏನೇ ಆದ್ರೂ ನಮ್ಮ ಅಣ್ಣ ಇದ್ದಾರೆ ಅಂತ ಹೇಳ್ಬೇಕು ಅಂತ ಹೇಳಿದ್ರೆ ಅದ್ ಎರಡು ಹೆಸರು ಬರುತ್ತೆ, ಒಂದು ಪ್ರವೀಣ್ ಶೆಟ್ಟರು, ಒಂದು ಶಿವಾನಂದ್ ಶೆಟ್ರು. ಸೊ ನಮ್ಮ ಭಾಗದ ಅಥವಾ ಇಲ್ಲಿನ ಭಾಗದ ಅಥವಾ ಕನ್ನಡದ ಪರವಾಗಿ ಇರುವಂತಹ, ಕನ್ನಡದ ಮಕ್ಕಳಿಗೋಸ್ಕರ ನಿಲ್ತಾ ಇರುವಂತಹ ಎರಡು ಅಣ್ಣಂದ್ರು ಬಂದು ಈ ತರದ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಸುರಾಗ್ ಮತ್ತೆ.